Hi sir.
ಅಯ್ಯಪ್ಪ, ಸೊ ಹಾಯ್, ಹೇಳಿ ನೀವಾ?
ಯಾಕೆ ಸರ್? ಯಾಕೆ ಸರ್ ಮಲ್ಕೊಂಬಿಟ್ಟಿದ್ದೀರಿ?
ಸೇಮ್ ಬಿಸಿಲಿನ ತಾಪಕ್ಕೆ ಸಿಸ್ಟಮ್ ಮುಂದೆ ವರ್ಕ್ ಮಾಡಿ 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 ಸಾಕಾಗೋಗ್ಬಿಟ್ಟಿದೆ ನಮಗೆ.
ಅಲ್ಲ ಸರ್, ಡೈಲಿ ಸಿಸ್ಟಮ್ ಮುಂದೆ ಕುತ್ಕೊಂಡು ವರ್ಕ್ ಮಾಡ್ತೀರಲ್ಲ, ನಿಮ್ಮ ಕಣ್ಣು ನೋವು ಬರೋದಿಲ್ವಾ?
ಹಾಂ, ಎಕ್ಸಾಕ್ಟ್ಲಿ. ಇವಾಗ ಅದಕ್ಕೆ ನಾನು ರೆಸ್ಟ್ ತೊಗೊಳ್ತಾ ಇದ್ದೆ. ಸೊ ಇದಕ್ಕೆ ನಾಲ್ಕು ರೀತಿ ಸ್ಟೆಪ್ಸ್ ಇದಾವೆ. ಸೊ ಅದು ನಾನು ಯಾವ ರೀತಿ ಇದೆ ಅಂತ ಹೇಳ್ಕೊಡ್ತಾ ಹೋಗ್ತೀನಿ.
ಹಾಂ ಹಾಂ ಸರ್.
ಓಕೆ, ಸೊ ಇದು ನಾನು ಮುಂಚೆ ಎಷ್ಟೋ ಸರಿ ಹೇಳ್ಬೇಕು ಅಂತ ಅಂದ್ಕೊಂಡೆ, ಬಟ್ ಒಳ್ಳೆ ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ.
ಹಾಂ ಹಾಂ ಸರ್.
ನಿಮ್ದು ಯಾವುದು ಯೂಟ್ಯೂಬ್ ಚಾನಲಾ?
ಹಾಂ, ಇದೆ ಸರ್.
ಏನಿದೆ ಸರ್ ಹೆಸರು?
Digital knowledge 21C sir.
So digital ಆಗಿ ನಾವು ನಾಲೆಡ್ಜ್ ನೀವು ಯಾವಾಗಲೂ ಬೆಳೆಸ್ಕೊಬೋದು ಅಂತ ಹೇಳ್ಬಿಟ್ಟು ಅವರು ಆ ರೀತಿ ಇಟ್ಟಿದ್ದಾರೆ. ಸೊ ಅದಕ್ಕೆ ನಾವು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಹಾಕಿ ಅದರಲ್ಲಿ.
ಹಾಂ sir.
okay, ಸೊ ಬನ್ನಿ ರೆಸ್ಯೂಮ್ ಹಾಕಿ.
Okay, thank you sir. ಹಾಂ ಹಾಂ ಸರ್.
ಫಸ್ಟ್ ಪಾಯಿಂಟ್, ಯಾವಾಗಲೂ ಬ್ರೈಟ್ನೆಸ್ನ ಕಡಿಮೆ ಇಟ್ಕೊಬೇಕು.
Okay sir.
Okay, so ಸೆಕೆಂಡ್ ಬಂದ್ಬಿಟ್ಟು ನಮಗೆ ಭಾಳ ವರ್ಕ್ ಇದೆ, ಸ್ವಲ್ಪ ಮೀಡಿಯಮ್ ಮಿಡ್ ರೇಂಜಲ್ಲಿದೆ ಅಂದರೆ ಪೋಲರೈಡ್ ಗ್ಲಾಸಸ್ ಅಂತ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಅದನ್ನು ನಾವು ಹಾಕ್ಕೊಂಡು ವರ್ಕ್ ಮಾಡಬೇಕು.
ಹಾಂ ಸರ್.
ಸೊ ಇಲ್ಲ ನಮಗೆ ಭಾಳ ಇದೆ ಸರ್, ಅದೆಲ್ಲ ಕೊಡೋಕ್ಕಾಗ್ತಿಲ್ಲ, ನಮಗೆ ಆಲ್ರೆಡಿ ಸೈಟ್ ಇದೆ, ಹಂಗು ಆಗ್ತಿದೆ ಅಂತಂದರೆ 20-20-20 ಅಂತ ಒಂದು ಫಾರ್ಮುಲಾ ಬರುತ್ತೆ.
ಹಾಂ ಸರ್.
20-20-20.
ಹಾಂ, 320 sir.
Okay, T20 ಎಲ್ಲ 320 ಅಂತ ಹೇಳಿ.
ಹಾಂ, Okay sir, okay sir.
Okay, ಮತ್ತು T20 cricket ಆಗೋಗುತ್ತೆ.
ಹಾಂ ಸರ್.
ಏನಿಲ್ಲ, ಜಸ್ಟ್ ನಾವು ಎವ್ರಿ 20 ಮಿನಿಟ್ಸ್ ವರ್ಕ್ ಮಾಡಬೇಕಾದ್ರೆ ನಾವು ಟೈಮರ್ ಆದರೂ ಸೆಟ್ ಮಾಡ್ಕೊಬೇಕು.
ಹಾಂ ಸರ್. ಹಾಂ ಸರ್.
20 ಮಿನಿಟ್ಸ್ ಆದಮೇಲೆ 20 ಫೀಟ್ ಡಿಸ್ಟೆನ್ಸಲ್ಲಿರೋ ಯಾವುದಾದ್ರೂ ಒಂದು ಲೆಟರ್ಸ್ನ ಬೇರೆ ಕಡೆ 20 ಸೆಕೆಂಡ್ಸ್ ನೋಡಬೇಕು.
ಹಾಂ ಸರ್. ಹಾಂ, ಓಕೆ ಸರ್.
ಸೊ ಅವಾಗ ಏನಾಗುತ್ತೆ ಅಂದರೆ ನಿಮ್ಮಲ್ಲಿರೋ ಐಯಲ್ಲಿ ರೆಟಿನಾ ಆಗಲಿ ಅವೆಲ್ಲ ಏನಾಗುತ್ತೆ ಅಂತಂದರೆ ನಿಮ್ಗೆ ಸ್ವಲ್ಪ ರೆಸ್ಟ್ ತಗೊಳ್ಳುತ್ತೆ.
ಹ್ಞೂ. ಹಾಂ ಸರ್.
ಇದು ಒಂದು ಮೂರು ಆಯ್ತಲ್ವಾ.
ಹಾಂ
ಸೊ ನಿಮಗೆ ಅಲೋವೆರಾ ಬರುತ್ತೆ, ಅಂದರೆ ಅಲೋವೆರಾ ಜೆಲ್ ಥರ ಸ್ಪೆಕ್ ಥರ ಬರುತ್ತೆ ಕಣ್ಣಿಗೆ.
ಹಾಂ ಸರ್.
ಅದು ಕೂಲ್ ಇಟ್ಕೊಂಡು ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಫ್ರೀ ಆಗುತ್ತೆ ಮನೆಗೆ ಹೋದ್ಮೇಲೆ ಈವ್ನಿಂಗಲ್ಲಿ.
ಹಾಂ ಸರ್.
ಸೊ ಯಾವಾಗಲೂ ಸ್ವಲ್ಪ ವಾಶ್ ಮಾಡ್ತಾ ಇರಬೇಕು ಕೈನ.
ಹಾಂ, ಓಕೆ ಓಕೆ. ಹ್ಞೂ ಸರ್.
ಸೊ ಅದಾದಮೇಲೆ ಸೌತೆಕಾಯಿ ಅಂದರೆ, ಸೊ ಅದನ್ನು ನೀವು ಯಾವಾಗಲೂ ಇಟ್ಕೊಂಡ್ರೆ ಅದ್ರ ಕೂಲ್ನೆಸ್ ಎಲ್ಲ ತಗೊಳುತ್ತೆ.
ಹಾಂ ಸರ್. ಹಾಂ, okay okay sir.
Thank you, ನಂದು ವರ್ಕ್ ಇದೆ, ಹೋಗ್ಬೇಕು ನಾನು.
Sir okay, thank you sir. ಭಾಳ ಇನ್ಫಾರ್ಮೇಷನ್ ಚೆನ್ನಾಗಿ ಕೊಟ್ಟೆ ಸರ್. ಭಾಳ ಮಂದಿ IT ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ದಾರೆ ಬೆಂಗಳೂರೆಲ್ಲ. ಸೊ ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಒಂದು ಒಳ್ಳೆ ಇನ್ಫಾರ್ಮೇಷನ್ ಚೆನ್ನಾಗಿ ಕೊಟ್ಟೆ sir.
Okay, thank you.
Thank you sir.